ನಾಗರಾಜ್ ಅವರ ಅಭಿಮಾನಿಗಳು ಆದಂಥ ಎಲ್ಲ ನಮ್ಮ ಸಮಾಜದ ಹಿತೈಷಿಗಳು, ಎಲ್ಲ ನಮ್ಮ ಜಿಲ್ಲೆಯ ಎಂಟಿಬಿ ನಾಗರಾಜಣ್ಣವರ ಅಭಿಮಾನಿಗಳಿಂದ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದರೆ, ಇನ್ನೇನು 100 ದಿನಗಳಲ್ಲಿ ಲೋಕಸಭಾ ಚುನಾವಣೆ ನಮ್ಮ ಮುಂದೆ ಇದೆ. ಆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಹಿಂದುಳಿದ ಸಮಾಜದಲ್ಲಿ ಹಿರಿಯ ಅಂದರೆ ಜನಸಂಖ್ಯೆ ಜಾಸ್ತಿ ಇರ್ತಕ್ಕಂಥ ಕುರುಬ ಸಮಾಜಕ್ಕೆ 28 ಕ್ಷೇತ್ರಗಳಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರ ನಮಗೆ ಸಮಾಜಕ್ಕೆ ಕೊಡಬೇಕು. ಆ ಲೋಕಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಯಿಂದ ಕೊಟ್ಟರೆ ಯಾವ ಕ್ಷೇತ್ರದಲ್ಲಿ ಶಕ್ತಿಯುತವಾದಂತಹ ಒಳ್ಳೆಯ ಆಡಳಿತಗಾರರು ಹಾಗೂ ಸಮಾಜದಿಂದ ಒಳ್ಳೆಯ ನಾಯಕತ್ವ ಇರುವಂಥವ್ರು, ತನ್ನದೇ ಹೆಸರಿನ ಮೇಲೆ ಓಡ್ತಾರೋಂಥ ಹೆಸರು ರಾಜಕಾರಣಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲೂ ನೋಡಿದ್ರೆ ಅದು ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ನಮ್ಮ ಎಂಟಿಬಿ ನಾಗರಾಜಣ್ಣವರು ಆ ಅಭ್ಯರ್ಥಿಯಾಗೋದಕ್ಕೆ ಫಿಟ್ ಇದ್ದಾರೆ ಅಂತ ನಾವೆಲ್ಲ ಅಭಿಮಾನಿಗಳು ಭಾರತೀಯ ಜನತಾ ಪಕ್ಷನ ಒತ್ತಾಯಿಸೋದಕ್ಕೆ ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ನಮ್ಮ ಪತ್ರಿಕಾಗೋಷ್ಠಿ ಉದ್ದೇಶ, ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರು ಅವರ ಆಡಳಿತದಲ್ಲಿ ಒಂದು ಘೋಷವಾಕ್ಯ ಇದೆ, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್. ಆ ಘೋಷವಾಕ್ಯದಂತೆ ಎಲ್ಲರಿಗೂ ಸಮಬಾಲು ಸಮಪಾಲು ಕೊಡಬೇಕಾದ್ರೆ ಎಲ್ಲ ಜಾತಿಗಳಿಗೂ ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕಾಗುತ್ತೆ. ರಾಜಕೀಯ ಪ್ರಾತಿನಿಧ್ಯ ಕೊಟ್ಟಾಗ ಮಾತ್ರ ಎಲ್ಲ ಸಮಾಜದವ್ರನ್ನ ಮುನ್ನೆಲೆಗೆ ತರ್ಬೋದು ಅನ್ನೋ ಉದ್ದೇಶದಿಂದ ನಾವು ಈ ದಿನ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ನಮ್ಮ ಸಮಾಜ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು 2.5 ಲಕ್ಷಕ್ಕಿಂತ ಹೆಚ್ಚಿನ ಮತದಾರನ ಹೊಂದಿದೆ. ಹಾಗೇನೆ ಇಡೀ 28 ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ತನ್ನದೇ ಆದ ಮತದಾರನ ಹೊಂದಿರೋಂಥ ನಮ್ಮ ಸಮಾಜ ಭಾರತೀಯ ಜನತಾ ಪಕ್ಷದಿಂದ 28 ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರ ನಮಗೆ ಕೊಡಬೇಕು ಅನ್ನೋ ಒತ್ತಾಯದಿಂದ ಅಲ್ಲಿ ಅಭ್ಯರ್ಥಿಗಳ ಕೊರತೆ ಕೆಲವು ಕಡೆ ಇದೆ. ಇಲ್ಲಿ ನಮ್ಮ ಎಂಟಿಬಿ ಸಾಹೇಬರು ಹಿಂದಿನ ಸರ್ಕಾರದಲ್ಲಿ ಪೌರಾಡಳಿತ ಸಚಿವರಾಗಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ತನ್ನದೇ ಆದಂಥ ಅಭಿಮಾನಿ ಬಳಗವನ್ನು ಎಲ್ಲ ಸಮಾಜದಲ್ಲೂ ಹೊಂದಿದ್ದಾರೆ. ಯಾಕೆಂದರೆ ಅವರು ಆಡಳಿತದಲ್ಲಿ ಯಾವುದೇ ಕಪ್ಪುಚುಕ್ಕೆ ಇಲ್ದಿರ ಆಡಳಿತ ಮಾಡಿದ್ದಾರೆ. ಹಾಗೆ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಅವರು ತನ್ನ ಮಂತ್ರಿಗಿರಿಯನ್ನು ತೊರೆದು ಬಂದು ಪಕ್ಷ ಅಧಿಕಾರಕ್ಕೆ ಬರೋದರಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಾರೆ. ಆ ಕಾರಣದಿಂದ ಹಾಗೂ ಮೊನ್ನೆ ಆದಂತಹ ಭಾರತೀಯ ಜನತಾ ಪಕ್ಷದ ರಾಜ್ಯ ಸಮಿತಿಯಲ್ಲಿಯೂ ಹಾಗೂ ಜಿಲ್ಲಾ ಅಧ್ಯಕ್ಷಗಳ ಸಮಿತಿಯಲ್ಲಿಯೂ ಸಹ ನಮ್ಮ ಸಮಾಜನ ಯಾರು ಗುರುತಿಸಿ ಜಿಲ್ಲಾಧ್ಯಕ್ಷರನ್ನು ಮಾಡಿರಲ್ಲ, ಹಾಗೆ ರಾಜ್ಯ ಸಮಿತಿಯಲ್ಲೂ ಯಾರನ್ನೂ ಪದಾಧಿಕಾರಿಯನ್ನು ಮಾಡಿರಲ್ಲ. ಆ ಉದ್ದೇಶದಿಂದ ಈ ಪತ್ರಿಕಾ ಮಾಧ್ಯಮ ಮಿತ್ರರನ್ನ ಕರೆದು ನಮ್ಮ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾಜಿ ಅವರನ್ನು ಹಾಗೂ ರಾಜ್ಯಾಧ್ಯಕ್ಷರಾದ ವಿಜೇಂದ್ರಣ್ಣವ್ರಿಗೂ ನಾವು ಒತ್ತಾಯ ಮಾಡೋದು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಎಂಟಿಬಿ ನಾಗರಾಜಣ್ಣವ್ರನ್ನ ಈ ಬಾರಿ ಅಭ್ಯರ್ಥಿಯನ್ನು ಮಾಡಬೇಕು, ನಾವೆಲ್ಲ ಅವ್ರನ್ನ ಗೆಲ್ಸ್ಕೊಂಬರ್ತೀವಿ ಅನ್ನೋದನ್ನು ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ 2019ರಲ್ಲಿ ನಮ್ಮ ಕುರುಬ ಸಮಾಜದಿಂದ ಯಾವುದೇ ಒಂದು ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿರಲಿಲ್ಲ. ಏನು ಮುಂದಿರ್ತಕ್ಕಂಥ 2024 ಅಂದರೆ ಇನ್ನೊಂದು 2 ತಿಂಗಳಲ್ಲೇ ಚುನಾವಣೆ ಎದುರಾಗ್ತಾ ಇದೆ. ನಮ್ಮ ಕುರುಬ ಸಮುದಾಯದಿಂದ ಹೆಚ್ಚಿಗೆ ನಾವು ಈ ರಾಜ್ಯದಲ್ಲಿ ಮೂರನೇ ಅತಿ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ ಎಂಟಿಬಿ ಸಾಹೇಬರಿಗೆ ಹೆಚ್ಚಿಗೆ ಸಿದ್ದರಾಮಯ್ಯನವರು ಬಿಟ್ಟರೆ ಸಮಾಜದಲ್ಲಿ ಹೆಚ್ಚಿಗೆ ಗುರುತಿಸ್ಕೊಂಡಿರ್ತಕ್ಕಂಥದ್ದು ಎಂಟಿಬಿ ಸಾಹೇಬರು. ಹಾಗಾಗಿ 2019ರಲ್ಲಿ ನಮಗೆ ಅನ್ಯಾಯ ಆಗಿದೆ, 2024ರಲ್ಲೂ ಕೂಡ ಅನ್ಯಾಯ ಆಗೋದು ಬೇಡ. ಸನ್ಮಾನ್ಯ ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡಬೇಕು. ಅವರ ಘೋಷವಾಕ್ಯ ಏನಿದೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅನ್ನೋ ಒಂದು ಧ್ಯೇಯದೊಂದಿಗೆ ಅವ್ರು ಮಾಡ್ತಾ ಇರ್ತಕ್ಕಂಥ ದೇಶ ಕಟ್ಟತಕ್ಕಂಥ ಸೇವೆಗೆ ನಾವೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ಕೈಜೋಡಿಸ್ತಾ ಇದ್ದೀವಿ. ಸನ್ಮಾನ್ಯ ಎಂಟಿಬಿ ನಾಗರಾಜಣ್ಣನವರು ಕೂಡ ಅದೇ ನಿಟ್ಟಿನಲ್ಲಿ ಏನು ಅಯೋಧ್ಯೆ ರಾಮ ಮಂದಿರಕ್ಕೆ ಸಂಬಂಧಪಟ್ಟಂಥ ಒಂದು ಕಾರ್ಯಕ್ರಮಕ್ಕೆ ದೇಣಿಗೆಯನ್ನು ನೀಡಿ ಇಡೀ ರಾಜ್ಯಾದ್ಯಂತ ಅವರು ಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಕನಕ ಗೋಪುರಗಳಿಗೆ ಸಹಾಯಧನವನ್ನು ಮಾಡಿ, ಸಂಗೊಳ್ಳಿ ರಾಯಣ್ಣನ ಸ್ಟ್ಯಾಚುಗಳನ್ನು ಸಹಾಯ ಹಸ್ತ ನೀಡಿ, ಇಡೀ ರಾಜ್ಯದಲ್ಲೇ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರವಾಸ ಮಾಡಿ ತನ್ನ ವೈಯಕ್ತಿಕ ಹಣವನ್ನು ಕೂಡ ಅವರು ಖರ್ಚು ಮಾಡಿ ತನ್ನದೇ ಆದಂಥ ಹೆಸರನ್ನು ಈ ರಾಜ್ಯದಲ್ಲಿ ಹೊಂದಿದ್ದಾರೆ. ಮಂತ್ರಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಅವರು ನಮ್ಮ ಸಮಾಜಕ್ಕೆ ಮತ್ತು ಹಿಂದುಳಿದ ಜಾತಿಗಳಿಗೆ ಒಬ್ಬ ನಾಯಕರಾಗಿ ಗುರುತಿಸ್ಕೊಂಡಿದ್ದಾರೆ. ಅವರು ಹೊಸಕೋಟೆ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನ ಅಲ್ಪ ಮತಗಳಿಂದ ಸೋತಿದ್ರು ಕೂಡ 4500 ಮತಗಳ ಅಲ್ಪ ಮತಗಳಿಂದ ಅವರು ಮೊನ್ನೆ ಪರಾಭವ ಆಗಿದ್ರು. ಆದರೂ ಸಹಿತ ಅವರಿಗೆ ಅಪಾರವಾದಂಥ ಜನಬೆಂಬಲ ಈ ರಾಜ್ಯದಲ್ಲೂ ಇದೆ. ವಿಶೇಷವಾಗಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಅವರಿಗೆ ಕಾಣಿಸ್ತಾ ಇದೆ. ಎಂಟಿಬಿ ನಾಗರಾಜಣ್ಣನವರು ಮನೆ ಬಾಗಿಲಿಗೆ ಹೋದರೆ ಯಾವುದೇ ಕಾರ್ಯಕರ್ತರಾಗಲಿ ಅವರನ್ನ ಪಕ್ಷಾತೀತವಾಗಿ ಕರೆದು ಮಾತಾಡಿಸಿ ಅವರಿಗೆ ಆರೋಗ್ಯಕ್ಕೆ ಸಮಸ್ಯೆ ಇದ್ದರೆ ಅವ್ರಿಗೆ ಹಾಸ್ಪಿಟಲ್ ಸಹಾಯಧನ ಮಾಡೋದಾಗಲಿ, ಕನಕ ಭವನಗಳು ಕಟ್ಸ್ಕೊಡೋದಾಗಲಿ, ಸಂಗೊಳ್ಳಿ ರಾಯಣ್ಣನ ಸ್ಟ್ಯಾಚುಗಳು ಕೊಡೋದಾಗಲಿ, ಆಮೇಲೆ ಹಾಸ್ಪಿಟ್ಲ್ಗಳಲ್ಲಿ ಓದಂಥ ಮಕ್ಕಳಿಗೆ ಪ್ರತಿ ವರ್ಷ ಮೆಡಿಕಲ್ ಸ್ಟೂಡೆಂಟ್ಗಳಿಗೆ ವಿಶೇಷವಾಗಿ ಅವರು ಪ್ರತಿ ವರ್ಷನೂ ಏನು ಸರ್ಕಾರಿ ಕೋಟಾದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಕೋಟಾದಲ್ಲಿ ಆಯ್ಕೆಯಾಗಂಥ ಮಕ್ಕಳಿಗೆ ಉಚಿತವಾದಂಥ ಮೊದಲನೇ ವರ್ಷದ ಹಣಕಾಸನ್ನು ಅವರೇ ಕೂಡ ತಮ್ಮ ಟ್ರಸ್ಟಿಂದ ನೀಡ್ತಾ ಬಂದಿದ್ದಾರೆ. ಆಮೇಲೆ ಕೋವಿಡ್ ಇದ್ದಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ 2 ಕೋಟಿ ದೇಣಿಗೆಯನ್ನ ಅವರು ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಸಂದಾಯ ಮಾಡಿದ್ದಾರೆ. ವಿಶೇಷವಾದಂಥ ಒಂದು ಯಡಿಯೂರಪ್ಪನವರ ಬೆಂಬಲನೂ ಕೂಡ ಅವರಿಗಿದೆ. ಸನ್ಮಾನ್ಯ ಎಂಟಿಬಿ ನಾಗರಾಜಣ್ಣವ್ರಿಗೆ ಯಡಿಯೂರಪ್ಪನವರ ಬೆಂಬಲ ಇದೆ. ವಿಜಯೇಂದ್ರ ಅವರು ಕೂಡ ಮೊನ್ನೆ ಮನೆಗೆ ಬಂದು, ಸೋತಿದ್ದೀರಾ ನೀವು, ಬೇಜಾರು ಮಾಡ್ಕೋಬೇಡಿ, ನಿಮಗೆ ನೀವು ಈ ದೇಶದ ಈ ರಾಜ್ಯದ ಆಸ್ತಿ, ನೀವು ನಮ್ಮ ಪಕ್ಷಕ್ಕೆ ಶಕ್ತಿ ನೀವು ಅಂತ ಕೂಡ ಹೇಳಿ ಹೋಗಿದ್ದಾರೆ. ಅವರೆಲ್ಲೂ ಕೂಡ ಪಕ್ಷದ ವಿರುದ್ಧವಾಗಿ ಯಾವುದೇ ಈಗ ಬಂದಿರತಕ್ಕಂಥದ್ರಲ್ಲಿ ಮೊನ್ನೆ ಏನು 17 ಜನ ಬಂದಿದ್ರಲ್ಲ, ಅದರಲ್ಲಿ ಇರ್ತದ ವ್ಯಕ್ತಿಗತವಾಗಿ ವರ್ಚಸ್ಸಾಗಿರ್ತಕ್ಕಂಥದ್ದು ಇವರೊಬ್ಬರೇ ಎಂಟಿಬಿ ನಾಗರಾಜಣ್ಣವರು. ಎಲ್ಲ ರೀತಿಯಲ್ಲೂ ಚುನಾವಣೆ ಅಂದರೆ ನಿಮಗೆಲ್ಲ ಗೊತ್ತಿದೆ, ಚುನಾವಣೆಗೆ ಹೋಗ್ಬೇಕು ಅಂದರೆ ಶಕ್ತಿನೂ ಬೇಕು, ಯುಕ್ತಿನೂ ಬೇಕು. ಚುನಾವಣೆಯಲ್ಲಿ ಎಲ್ಲ ರೀತಿಯ ಪಟ್ಟುಗಳು ಕೂಡ ಕಲ್ತಿರಬೇಕು. ಅದೆಲ್ಲವೂ ಕೂಡ ಸನ್ಮಾನ್ಯ ಎಂಟಿಬಿ ನಾಗರಾಜಣ್ಣವರು 28 ವರ್ಷದ ರಾಜಕೀಯದ ಭವಿಷ್ಯದಲ್ಲಿ ಅದೆಲ್ಲ ಕೂಡ ಕಂಡಿದ್ದಾರೆ. ಈ ಜಿಲ್ಲೆಯಲ್ಲಿ ನಮ್ಮದೇ ಸಮಾಜ ಕೂಡ ಹೆಚ್ಚಿಗೆ ಇದೆ. ಕುರುಬ ಸಮುದಾಯ ಅನ್ನೋದು ಹಿಂದುಳಿದ ಜಾತಿಗಳಿಗೆ ಒಂಥರ ಹಿರಿಯಣ್ಣ ಇದ್ದಂಗೆ. ಹಂಗಾಗಿ ಅವರನ್ನು ಗುರುತಿಸಿ ಕೊಟ್ಟರೆ ನಾವೆಲ್ಲರೂ ಕೂಡ ಅವರ ಪರವಾಗಿ ಕೆಲಸ ಮಾಡಿ ಈ ರಾಜ್ಯದಲ್ಲಿ ಬಿಜೆಪಿಯನ್ನು ಅತಿ ಹೆಚ್ಚಾಗಿ ಗೆಲ್ಲಿಸ್ಕೊಂಡು ಅಯೋಧ್ಯೆ ಅಂತ ರಾಮ ಮಂದಿರ ಅಂತ ಒಳ್ಳೆ ಪುಣ್ಯವಾದ ಕೆಲಸಗಳಿಗೆ, ಮಥುರಾದಲ್ಲಿ ಕೃಷ್ಣನ ದೇವಸ್ಥಾನ ಒಂದು ಆಗಬೇಕಾಗಿದೆ. ಇದಾದ್ಮೇಲೆ ಅದು ಕೂಡ ಈ ದೇಶಕ್ಕೆ ಬಹಳ ಅಗತ್ಯವಾದಂಥ ಒಂದು ಧಾರ್ಮಿಕ ಕೇಂದ್ರಗಳಾಗ್ತಾ ಇದೆ. ಅವೆಲ್ಲವೂ ಆಗ್ಬೇಕಂದ್ರೆ ಮತ್ತೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು. ಎಲ್ಲರ ಬಾಯಲ್ಲೂ ಈ ಬಾರಿ ಮತ್ತೊಮ್ಮೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ನಡ್ಡಾಜಿಯವರು, ವಿಜಯೇಂದ್ರ ಅವರು, ಅಶೋಕ್ ಅಣ್ಣನವರ ನಾಯಕತ್ವದಲ್ಲಿ ರಾಜ್ಯದಲ್ಲಿ ಮತ್ತೆ ದೇಶದಲ್ಲಿ ಮತ್ತೆ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಜಾತಿಗಳಿಗೂ ಅವರು ಮಾನ್ಯತೆ ಕೊಟ್ಟು 28 ಲೋಕಸಭಾ ಕ್ಷೇತ್ರಗಳಲ್ಲಿ ನಮಗೆ ಶಕ್ತಿಯುತವಾಗಿರ್ತಕ್ಕಂಥ ಕುರುಬ ಸಮಾಜ ಹೆಚ್ಚಿಗೆ ಶಕ್ತಿ ಇರ್ತಕ್ಕಂಥ ಜಿಲ್ಲೆ ಅಂತಂದರೆ ಗ್ರಾಮಾಂತರ ಮತ್ತು ಚಿಕ್ಕಬಳ್ಳಾಪುರ ಎರಡೂ ಕ್ಷೇತ್ರದ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಇವರು ಹಿಂದೆ ಉಸ್ತುವಾರಿ ಸಚಿವರಾಗಿ, ಚಿಕ್ಕಬಳ್ಳಾಪುರದ ಉಸ್ತುವಾರಿ ಸಚಿವರಾಗಿ ಕೂಡ ಕಾರ್ಯಕರ್ತರ ಒಂದು ಒಡನಾಟ ಇದೆ. ಈಗಲೂ ಕೂಡ ಅವರು ನಿರಂತರವಾದ ಸಂಪರ್ಕದಲ್ಲಿ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಸಮುದಾಯದ ಈಗ ಸದ್ಯಕ್ಕೆ ನಾವು ಇವಾಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ 4 ತಾಲೂಕಿನ ಸಮುದಾಯದ ಮುಖಂಡರು ಕೂಡ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ.
ಒತ್ತಾಯ ಮುಖಾಂತರ ಅವರಿಗೆ ಈ ಲೋಕಸಭಾ ಟಿಕೆಟ್ ಕೊಟ್ಟರೆ ಖಂಡಿತ ಅವರಿಗೆ ಅನುಕೂಲ ಆಗುತ್ತೆ. ನಮ್ಮ ಸಮಾಜದ ಮತಗಳು ಕೂಡ ಅವರಿಗೆ ಈ ಒಂದು ಬಿಜೆಪಿ ಪಕ್ಷಕ್ಕೆ ಬೆಂಬಲವಾಗಿ ನಿಲ್ತವೆ ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರ ಮುಖಾಂತರ ಮತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಕಳಕಳಿಯಿಂದ ನಮ್ಮ ಬಿಜೆಪಿಯ ರಾಜ್ಯ ನಾಯಕರುಗಳಿಗೆ ಮತ್ತು ನನ್ನ ಸನ್ಮಾನ್ಯ ನರೇಂದ್ರ ಮೋದಿಜಿ, ನಡ್ಡಾಜಿಯವರು, ಅಮಿತ್ ಶಾಜಿಯವರಿಗೂ ಕೂಡ ಈ ಪತ್ರಿಕಾಗೋಷ್ಠಿ ಮುಖಾಂತರ ಒಂದು ಮನವಿಯನ್ನು ಮಾಡ್ಕೋಬೇಕು ಅಂತ.